ಸಪ್ತಗಿರಿ ಎನ್ಪಿಎಸ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಎಂಜಿನಿಯರಿಂಗ್ ಪ್ರಾಜೆಕ್ಟ್ ಎಕ್ಸ್ಪೋ. 1515 ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ತಮ್ಮ ನವೀನ ಯೋಜನೆಗಳನ್ನು ಪ್ರದರ್ಶಿಸಿದರು. ರಿಜಿಸ್ಟ್ರಾರ್ ಮೌಲ್ಯಮಾಪನ Doctor M Nagaraj, School of Engineering Dean Doctor NC Mahendra Babu, associate ಡೀನ್ಗಳು ಮತ್ತು ಯೋಜನಾ ಸಂಯೋಜಕರು ಈ ಪ್ರದರ್ಶನವನ್ನು ಉದ್ಘಾಟಿಸಿದರು. ವಿದ್ಯಾರ್ಥಿಗಳ ನಾವೀನ್ಯತೆಯನ್ನು ಪೋಷಿಸುವಲ್ಲಿ ಯೋಜನಾ ಪ್ರದರ್ಶನಗಳ ಪ್ರಮುಖ ಪಾತ್ರವನ್ನು ತಮ್ಮ ಉದ್ಘಾಟನಾ ಭಾಷಣಗಳಲ್ಲಿ ಡಾಕ್ಟರ್ ಮಹೇಂದ್ರ ಬಾಬು ಮತ್ತು ಡಾಕ್ಟರ್ ನಾಗರಾಜ್ ಅವರು ಒತ್ತಿ ಹೇಳಿದರು. ವಿದ್ಯಾರ್ಥಿಗಳು ಪುಸ್ತಕದ ಕಲಿಕಾ ಜ್ಞಾನವನ್ನು ಪ್ರಾಯೋಗಿಕ ಅನ್ವಯಿಕವಾಗಿ ಪರಿವರ್ತಿಸಲು ಅಂತಹ ವೇದಿಕೆಗಳು ಹೇಗೆ ಅನುವು ಮಾಡಿಕೊಡುತ್ತವೆ ಎಂಬುದನ್ನು ಅವರು ಎತ್ತಿ ತೋರಿಸಿದರು. ಇಂಥ ಪ್ರಾಜೆಕ್ಟ್ ಎಕ್ಸ್ಪೋಗಳು ವಿದ್ಯಾರ್ಥಿಗಳು ಅಸ್ತಿತ್ವದಲ್ಲಿರುವ ತಂತ್ರಜ್ಞಾನಗಳನ್ನು ಮರುಶೋಧನೆ ಮಾಡಲು ಮತ್ತು ಅದರ ವರ್ಧನೆಗೆ ಅವುಗಳನ್ನು ನೈಜ ಉತ್ಪನ್ನಗಳಾಗಿ ಅಭಿವೃದ್ಧಿಪಡಿಸುವುದಕ್ಕೆ ಒಂದು ಮೆಟ್ಟಿಲು ಕಲ್ಲಿನಂತೆ ಕಾರ್ಯನಿರ್ವಹಿಸುತ್ತವೆ ಎಂದು ಡೀನ್ ಹೇಳಿದರು. ಈ ಎಕ್ಸ್ಪೋ ಕೇವಲ ಯೋಜನೆಗಳ ಪ್ರದರ್ಶನವಲ್ಲ, ವಿದ್ಯಾರ್ಥಿಗಳಿಂದ ನಾವೀನ್ಯಕಾರರು ಮತ್ತು ಉದ್ಯಮಿಗಳವರೆಗಿನ ನಿಮ್ಮ ಪ್ರಯಾಣದ ಆರಂಭವಾಗಿದೆ. ವಿದ್ಯಾರ್ಥಿಗಳು ತಮ್ಮ ನಾವೀನ್ಯತೆಗಳನ್ನು ಪೇಟೆಂಟ್ ಸಲ್ಲಿಕೆಯಿಂದ ಸ್ಟಾರ್ಟ್ ಅಪ್ ಶುರುವಿನ ತನಕ ತಮ್ಮ ಆಲೋಚನೆಗಳನ್ನು ಮಾರುಕಟ್ಟೆ ಸೊಲ್ಯೂಷನ್ಗಳಾಗಿ ಪರಿವರ್ತಿಸಲು ನಾವು ಪ್ರೋತ್ಸಾಹಿಸುತ್ತೇವೆ ಎಂದು ಡಾಕ್ಟರ್ ಎನ್ಸಿ ಮಹೇಂದ್ರ ಬಾಬು ಹೇಳಿದರು. ಪ್ರದರ್ಶನವು 303 ಪ್ರಾಜೆಕ್ಟ್ಗಳನ್ನು ಒಳಗೊಂಡಿತ್ತು. ಇದರಲ್ಲಿ 201 ಸಾಫ್ಟ್ವೇರ್ ಪ್ರಾಜೆಕ್ಟ್ಗಳು ಮತ್ತು 102 ಹಾರ್ಡ್ವೇರ್ ಪ್ರಾಜೆಕ್ಟ್ಗಳು ಇದ್ದು, ವಿದ್ಯಾರ್ಥಿಗಳ ತಾಂತ್ರಿಕ ಕೌಶಲ್ಯವನ್ನು ಪ್ರದರ್ಶಿಸಿವೆ. ಪ್ರದರ್ಶಿಸಲಾದ ಗಮನಾರ್ಹ ನಾವೀನ್ಯತೆಗಳಲ್ಲಿ ಗಮನ ಸೆಳೆದಿದ್ದು ನಿರ್ಭಯ ಫೈರ್ ಫೈಟರ್ ರೋಬೋಟ್, ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ, ಸ್ಮಾರ್ಟ್ ನೀರಾವರಿ ವ್ಯವಸ್ಥೆ ಮತ್ತು ರಾಡಾರ್ ಆಧಾರಿತ ಸ್ಮಾರ್ಟ್ ಸೆಕ್ಯೂರಿಟಿ ಸಿಸ್ಟಮ್ ಸೇರಿವೆ. ಅಂಗವಿಕಲರು ಮತ್ತು ವೃದ್ಧರಿಗಾಗಿ ಸಂಕೇತದ ಮೂಲಕ ನಿಯಂತ್ರಿತ ಸ್ಮಾರ್ಟ್ ಹೋಮ್ ಸಿಸ್ಟಮ್ ಎಕ್ಸ್ಪೋದ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಇದು ಎಲ್ಲ ಬಳಕೆದಾರರಿಗೆ ಅಂತರ್ಗತ ವಿನ್ಯಾಸ ಮತ್ತು ಸಂಪರ್ಕ ಸಾಧ್ಯತೆಯನ್ನು ಒತ್ತಿ ಹೇಳಿತು. ವೈವಿಧ್ಯಮಯ ಪ್ರಾಜೆಕ್ಟ್ಗಳು ವಿದ್ಯಾರ್ಥಿಗಳ ತಾಂತ್ರಿಕ ಪರಿಣಿತಿಯನ್ನು ಮತ್ತು ನೈಜ ಪ್ರಪಂಚದ ಸವಾಲುಗಳಿಗೆ ಪರಿಹಾರಗಳನ್ನು ಅಭಿವೃದ್ಧಿಪಡಿಸುವತ್ತ ಅವರ ಗಮನವನ್ನು ಪ್ರದರ್ಶಿಸಿದವು. ಸಾಫ್ಟ್ವೇರ್ ಪ್ರಾಜೆಕ್ಟ್ಗಳು ಉದಯೋನ್ಮುಖ ತಂತ್ರಜ್ಞಾನಗಳನ್ನು ಗಮನ ಸೆಳೆದರೆ, ಹಾರ್ಡ್ವೇರ್ ಪ್ರಾಜೆಕ್ಟ್ಗಳು ಪ್ರಾಯೋಗಿಕ ಎಂಜಿನಿಯರಿಂಗ್ ಅಪ್ಲಿಕೇಶನ್ಗಳನ್ನು ಪ್ರದರ್ಶಿಸಿದವು.
PSU ಸ್ಟೂಡೆಂಟ್ಸಿಂದ ಪ್ರಾಜೆಕ್ಟ್ ಎಕ್ಸ್ಪೋ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸೆಕೆಂಡ್ ಸೆಮಿಸ್ಟರ್ ಸ್ಟೂಡೆಂಟ್ಸು ಭಾಗವಹಿಸಿದ್ದಾರೆ. ಸುಮಾರು 300 ಪ್ರಾಜೆಕ್ಟು ನಾವು ಸ್ಟೂಡೆಂಟ್ಸ್ ಮಾಡಿದ್ದಾರೆ. ಈ ಎಲ್ಲ ಪ್ರಾಜೆಕ್ಟ್ಸ್ ಕೂಡ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಸಿಂಪಲ್ ಸೊಲ್ಯೂಷನ್ ಏನು ಕಂಡುಹಿಡಿಬೋದು ಅಂತ. ಉದಾಹರಣೆಗೆ ಅಗ್ರಿಕಲ್ಚರ್ ಇರ್ಬೋದು, ಹಾಸ್ಪಿಟಲ್ ಸಿನಾರಿಯೋದಲ್ಲಿರ್ಬೋದು, ಮತ್ತು ಎಲ್ಡರ್ಲಿ ಪರ್ಸನ್ಸ್ಗೆ ಹೆಲ್ಪ್ ಮಾಡೋವಂಥ ಸೊಲ್ಯೂಷನ್ಸು. ಈ ಥರ ಸೊಲ್ಯೂಷನ್ಸ್ನ in a small way they are done ಇವತ್ತು ಎಕ್ಸಿಬಿಟ್ ಮಾಡ್ತಿದ್ದಾರೆ. ನಾವು ಇದನ್ನು ತುಂಬ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡ್ತಿದ್ದೀವಿ. ಅವರಿಗೆ ಮೆಂಟರ್ಸ್ ಇರ್ತಾರೆ, ಡಿಪಾರ್ಟ್ಮೆಂಟ್ ಸಪೋರ್ಟ್ ಇರುತ್ತೆ. ಇದೇ ರೀತಿ ಪ್ರತಿ ಸೆಮಿಸ್ಟರಲ್ಲೂ ಅವರು ಪ್ರಾಜೆಕ್ಟ್ಸ್ನ ಮಾಡ್ತಾರೆ. ಮತ್ತು ಈ ಪ್ರಾಜೆಕ್ಟ್ಸ್ ಮಾಡಿದ್ದಕ್ಕೆ ನಾವು ಐಡೆಂಟಿಫೈ ಮಾಡಿ ಅವ್ರಿಗೆ ಒಂದು ರೆಕಗ್ನಿಷನ್ ಕೂಡ ಕೊಡ್ತೀವಿ. ಒಂದು ಮೆಮೆಂಟೋ ಮತ್ತು ಸರ್ಟಿಫಿಕೇಟ್ ಕೊಟ್ಟು ಅವ್ರನ್ನ ಎಂಕರೇಜ್ ಮಾಡ್ತೀವಿ. ಇದೇ ರೀತಿ ಪ್ರತಿ ಸೆಮಿಸ್ಟರು ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ ನಮ್ಮ ಮಕ್ಕಳು, ಒಂದು ವಿತೌಟ್ ಟಚಿಂಗ್ ಫ್ಯಾನು ಅಥವಾ ಲೈಟು ಆನು ಆಫ್ ಮಾಡ್ಕೊಳ್ಳೋದು. ಅದು ಡಿಫ್ರೆಂಟ್ ಪ್ರಿನ್ಸಿಪಲ್ಸ್ ಯೂಸ್ ಮಾಡಿ ಮಾಡಿದ್ದಾರೆ. ಸೊ ಒಂದು ಗೆಸ್ಚರ್ ಅಂದರೆ ನಾನು ಬರೀ ಹ್ಯಾಂಡ್ ಮೂವ್ ಮಾಡಿದ್ರೆ ಆನ್ ಆಗಬೇಕು, ಆಫ್ ಆಗಬೇಕು. ಇದು ಎಲ್ಲಿ ಯೂಸ್ಫುಲ್ ಅಂದರೆ ಹಾಸ್ಪಿಟಲಲ್ಲಿ ಇರ್ತಾರೆ ಪೇಷಂಟು, ಪೇಷಂಟ್ ಜೊತೆ ಯಾರೂ ಇರೋದಿಲ್ಲ. ಆಗ ಅವರು ಆಪ್ರೇಟ್ ಮಾಡಬೇಕು ಅಂದರೆ through their gesture they can operate. Similarly ವಯಸ್ಸಾದವ್ರ ಮನೇಲಿರ್ತಾರೆ, ಯಾರೂ ಸಪೋರ್ಟ್ ಇರೋಲ್ಲ, ಅಂಥ ಸಿಚುವೇಶನ್ ಕೂಡ ಅವ್ರಿಗೆ ಈ ಸೊಲ್ಯೂಷನ್ ಹೆಲ್ಪ್ ಆಗುತ್ತೆ. ಈ ಥರ ಸುಮಾರು ಸೊಲ್ಯೂಷನ್ಸ್. ಈಗ ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ದಾರೆ, ಅಗ್ರಿಕಲ್ಚರಲ್ ಅಪ್ಲಿಕೇಶನ್ನು. ಸಾಯಿಲಲ್ಲಿ ಅಥವಾ ಮಣ್ಣಲ್ಲಿ ಎಷ್ಟು ನೀರಿದೆ ಅದನ್ನು ಚೆಕ್ ಮಾಡಿ ನೀರು ಯಾವಾಗ ಬಿಡಬೇಕು, ಎಷ್ಟು ಬಿಡಬೇಕು ಅನ್ನೋದನ್ನು ಅಸೆಸ್ ಮಾಡಿ ಆಟೋಮೆಟಿಕ್ಕಾಗಿ ಬಿಡುವಂಥ ಒಂದು ವ್ಯವಸ್ಥೆ ಮಾಡ್ಬೋದು. ಆ ಥರ ಸೊಲ್ಯೂಷನ್ ಕೂಡ ಮಾಡಿದ್ದಾರೆ.
ಸಪ್ತಗಿರಿ NPS ಯೂನಿವರ್ಸಿಟಿಯಿಂದ ಪ್ರಾಜೆಕ್ಟ್ ಎಕ್ಸ್ಪೋ ಇತ್ತು. ಸೊ ನಾವು ಟೀಮ್ ನಿರ್ಭಯ ಅಂತ ನಾವು ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಸೊ ಫಾರ್ ವುಮೆನ್ ಸೇಫ್ಟಿಗೆ, ಮಹಿಳಾ ರಕ್ಷಣೆಗೆ ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಸೊ ಈ ಪ್ರಾಜೆಕ್ಟ್ ಏನಪ್ಪ ಅಂದರೆ, ಒಂದು ಪರ್ಸಲ್ಲಿ ಎಷ್ಟು ಚಿಕ್ಕದು ಅಂದರೆ ಒಂದು ಪರ್ಸಲ್ಲಿ ಅದು ಇಟ್ಕೊಂಡು ಹೋಗ್ಬೋದು. ಸೊ ಇದು ನಮ್ಮ ಪ್ರಾಜೆಕ್ಟ್. ಒಂದು ಬುಕ್ ಒಳಗಡೆ ಏನಪ್ಪ ಇದೆ ಅಂದರೆ, ನಮಗೆ ಕಾಂಪೊನೆಂಟ್ಸ್ ಎಲ್ಲ ಇಕ್ಕಿದ್ದೀವಿ. ಏನು ಮಾಡುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಕ್ಯಾಬಲ್ಲಿ ಹೋಗ್ತಿರ್ತೀರಾ. ಸೊ ಕ್ಯಾಬಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀರಾ, ಇಲ್ಲೊಂದು ಬಟನ್ ಒತ್ತುತ್ತೀರಾ. ಸೊ ಈ ಒಂದು ಬಟನ್ ಒತ್ತಿದ್ರೆ, ಇಲ್ಲೊಂದು ಬಟನ್ ಒತ್ತಿದ್ರೆ ಇಲ್ಲಿ ಸಿಮ್ ಹಾಕಿದ್ದೀವಿ ಒಂದು. ಆ ಸಿಮ್ಮಿಂದ ನಿಮ್ಮ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಗೆ ಒಂದು ಮೆಸೇಜ್ ಹೋಗುತ್ತೆ. ಸೊ ಆ ಎಮರ್ಜೆನ್ಸಿ ಕಾಂಟ್ಯಾಕ್ಟಲ್ಲಿ ಒಂದು ಮೆಸೇಜ್ ಬಂತು, ಇಲ್ಲಿ ಮೆಸೇಜ್ ಬಂದಿದೆ. ಸೊ ಮೆಸೇಜು ಹೋಗಿರುತ್ತೆ, "I am feeling uncomfortable." ಆಮೇಲೆ ಈ ಲೊಕೇಶನ್ದು GPS location ಹೋಗುತ್ತೆ. ಸೊ ಆ ಲೊಕೇಶನ್ ಹೆಂಗೆ ಹೋಗುತ್ತೆ? ಈ GPS ಟ್ರ್ಯಾಕರಿಂದ ಮೆಸೇಜ್ ಹೋಗುತ್ತೆ ಇಲ್ಲಿಗೆ. ಸೊ ಆಮೇಲೆ ಏನಪ್ಪ ಅಂದರೆ, ಇಲ್ಲಿ ಎರಡು ಸತಿ ಟ್ಯಾಪ್ ಮಾಡಿದ್ರೆ ಸೇಮ್ ಏನು ಬರುತ್ತೆ? ಡೇಂಜರ್ ಅಲರ್ಟ್ ಅಂತ ಬರುತ್ತೆ ಇಲ್ಲಿ ಸ್ಕ್ರೀನಲ್ಲಿ. ಸೊ ಡೇಂಜರ್ ಅಲರ್ಟ್ ಬಂದಾಗ ನನ್ನ ಫೋನಿಗೆ ಮೆಸೇಜು, ಸೊ ಒಂದು ಮೆಸೇಜ್ ಬಂದಿದೆ, "I'm in danger, please help." ಅದೊಂದು ಮೆಸೇಜು ಮತ್ತು ಕಾಲ್ ಬರುತ್ತೆ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಯಾರು ನಿಮ್ಮ ಮಕ್ಕಳು ಅಥವಾ ಯಾರಾದ್ರು ಆಗಿದ್ರೆ ಕಾಲ್ ಒಂದು ಹೋಗುತ್ತೆ. ಸೊ ಇದು ಅದು ಮುಂದೆ ಏನು ಮಾಡ್ಬೋದು ಅಂದರೆ, ನಾವೊಂದು ಇಲ್ಲಿ ಮುಂದೆ ಕ್ಯಾಮ್ರಾ ಹಾಕಿದ್ರೆ ಲೈವ್ ರೆಕಾರ್ಡಿಂಗ್ ಹೋಗುತ್ತೆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಗೆ. ಅದಾದಮೇಲೆ ಇಲ್ಲಿ ಆಡಿಯೋ ಹಾಕಿದ್ರೆ ಲೈವ್ ಆಡಿಯೋ ರೆಕಾರ್ಡಿಂಗ್ ಹೋಗುತ್ತೆ. ಆಮೇಲೆ ಇದು ಇನ್ನೂ ನಮ್ಗೆ ಇನ್ನು ರಿಸೋರ್ಸಸ್ ಸಿಕ್ಕಿದ್ರೆ ಇನ್ನೂ ಚಿಕ್ಕದು ಮಾಡ್ಬೋದು, ಲೈಕ್ ಕೂಮಲ್ಲಿ, ವಾಟರ್ ಬಾಟಲಲ್ಲೆಲ್ಲ ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಇದು ಅಕಸ್ಮಾತ್ ಆಗಿ ಇದೇನೋ ವರ್ಕೌಟ್ ಆಗಲಿಲ್ಲ, ಇನ್ನೂ ಸ್ವಲ್ಪ ಔಟ್ ಆಫ್ ಹ್ಯಾಂಡ್ ಹೋಯ್ತು ಅಂದರೆ, ನಾವು ಒಂದು ಹ್ಯಾಂಡ್ ಮೇಡ್ ಟೇಸರ್ ಮಾಡಿದ್ದೀವಿ. ಸೊ ಇದು ಯೂಸ್ ಮಾಡಿ ಶಾಕ್ ಕೊಟ್ಬಿಟ್ಟು ಅವ್ರನ್ನ ಅನ್ಕಾನ್ಷಿಯಸ್ ಮಾಡ್ಬೋದು. ಸೊ ಇದು ನಮ್ಮ ಪ್ರಾಜೆಕ್ಟ್.